ನಾನು ಚುನಾವಣೆ ಸಂದರ್ಭ ಕೂಡ ಹೇಳಿದ್ದೀನಿ, ಬಹಳಷ್ಟು ಸಲ ಕೂಡ ಹೇಳಿದ್ದೀನಿ. ನಾವು ಬಹಳಷ್ಟು ಜನರಿಗೆ ಫೀಸಿನ ಸಹಾಯ ಮಾಡಿರ್ಬೋದು, ರೇಷನ್ ಕೊಟ್ಟಿರ್ಬೋದು, ಮದುವೆಗಳು ಮಾಡಿಸಿರ್ಬೋದು, ಬೋರ್ಗಳು ಹೊಡೆದಿರ್ಬೋದು, ಈಗ ಫೀಸು ಕೊಟ್ಟಿರ್ಬೋದು. ನಾನು ಈ ವಿಚಾರಕ್ಕೆ ಯಾವತ್ತು ಓಟಿಗಾಗಿ ನಾನು ಕೆಲಸ ಮಾಡಿರ್ತಕ್ಕಂಥನಲ್ಲ. ನಾನು 2018 ಇಸ್ವಿಯಲ್ಲಿ ಶಾಸಕ ಇದ್ದಿಲ್ಲ, ಆದ್ರೂ ಕೂಡ ಇಲ್ಲಿ ಕ್ಯಾಂಟೀನ್ಗಳನ್ನ ಪ್ರಾರಂಭ ಮಾಡಿದ್ವಿ. ಸುಮಾರು 50,000 ಟನ್ಗಳನ್ನ ರೈತರಿಗೆ ಅನುಕೂಲ ಆಗ್ಲಿಕ್ಕೆ ಇಲ್ಲಿ ವ್ಯವಸ್ಥೆನೂ ಮಾಡಿದ್ವಿ. ಮಾಡಿರ್ತಕ್ಕಂಥ ಉದ್ದೇಶ ಬಡವರಿಗೆ ಯಾವಾಗ ಯಾವಾಗ ಕಷ್ಟ ಆಗುತ್ತೆ, ನಾನೇನು ಇಡೀ RBI bank ಹಿಡ್ಕೊಂಡು ಕುತ್ಕೊಂಡಿಲ್ಲ. ನನಗೆ ದೇವ್ರು ಏನ್ ಕೊಟ್ಟಿದ್ದಾನೆ ಅದರಲ್ಲಿ ಬಡವರಿಗೆ ಅನುಕೂಲ ಆಗಲಿ ಎಂಬ ಉದ್ದೇಶದಿಂದ ನಾನು 2008 ಇಸ್ವಿಯಿಂದ ಈ ಭಾಗದಲ್ಲಿ ಕೆಲಸ ಮಾಡ್ತಾ ಬಂದಿದ್ದೇನೆ. ಮುಂದೆನೂ ಮಾಡ್ತೇನೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
4 ಮೊಬೈಲ್ ಕ್ಲಿನಿಕ್, 3 ಲಕ್ಷಕ್ಕೂ ಹೆಚ್ಚು ಜನರಿಗೆ ಆರೋಗ್ಯ ಸೇವೆ. 2009ರಲ್ಲಿ ಗ್ರಾಮೀಣ ಭಾಗದ ಜನರ ಮನೆ ಬಾಗಿಲಿಗೆ ಉಚಿತ ಆರೋಗ್ಯ ಸೇವೆ ಮತ್ತು ಉಚಿತ ಔಷಧಿ ತಲುಪಿಸುವ ನಿಟ್ಟಿನಿಂದ ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿ ಸ್ಮರಣಾರ್ಥ ಉಚಿತ ಆರೋಗ್ಯ ಹಸ್ತ ಕಾರ್ಯಕ್ರಮವನ್ನ ಸಂತೋಷ್ ಲಾಡ್ ಫೌಂಡೇಶನ್ ಮಾಡ್ತಿದೆ. ಡಾಕ್ಟರ್, ನರ್ಸ್ ಒಳಗೊಂಡ 4 ಮೊಬೈಲ್ ಕ್ಲಿನಿಕ್ಗಳು ಹಳ್ಳಿಗಳಲ್ಲಿ ಸಂಚರಿಸುತ್ತಿದ್ದು 3 ಲಕ್ಷಕ್ಕೂ ಹೆಚ್ಚು ಜನರಿಗೆ ಆರೋಗ್ಯ ಸೇವೆ ಒದಗಿಸಿದೆ.
ಗಾಡಿ ಬಂದಿದ್ದ ಅದ್ರಾಗ ನನಗೆ ಔಷಧಿ ಕೊಟ್ಟಾರೆ, ಬಿಪಿನು ಎಣ್ಣಿನು.
ನಮಗ ನೀವು ಕೊಟ್ಟಿದ್ದಕ್ಕ ಆರಾಮಾಗೈತ್ ನೋಡ್ರಿ.
ಎಲ್ಲ ನಮಗೆ ಸರಿ ನೋಡ್ತಾರೋ, ಎಲ್ಲ ಉಪಚಾರ ಮಾಡಕತ್ತಾರ ಎಲ್ಲ ನಮ್ಗೆ.
ನಿಮ್ಮ ಗುಳಿಗೆ ಗಾಡಿಯಿಂದ ನಾವು ದೊಡ್ಡ ಭಾಳ ಅನುಕೂಲ ಐತಿ.
10,500 ಜೋಡಿಗಳಿಗೆ ಸಾಮೂಹಿಕ ವಿವಾಹ. ಕಲಘಟಗಿಯಲ್ಲಿ ಒಂದೇ ಬಾರಿಗೆ 2,500 ಜೋಡಿಗಳಿಗೆ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನ ಸಂತೋಷ್ ಲಾಡ್ ಫೌಂಡೇಶನ್ ಏರ್ಪಡಿಸಿತ್ತು. ಅಲ್ಲದೆ ಬಳ್ಳಾರಿ, ಸಂಡೂರು, ಕುಂದಗೋಳ್ ಹಾಗೂ ಇತರೆಡೆ ಸರ್ವಧರ್ಮದ ಸುಮಾರು 8,000 ಜೋಡಿಗಳಿಗೆ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ.
ನಾನ ಒಂದು ವಯಸ್ಸು ಒಂದ್ 17 18 ವರ್ಷ ಅವ್ರು ಸಾಮೂಹಿಕ ಮದ್ವಿ ಮಾಡಿರೋದು ಇವ್ರು ಊಟ ಮಾಡಿ ಬಂದ್ ಹೇಳಿದವ್ರು ಪ್ರತಿ ಒಬ್ರು ಹೇಳಿದ್ರು ಅಷ್ಟು ಸಾಮೂಹಿಕ ಮದ್ವಿ ಮಾಡ್ಕೊತಾರ. ನಾನ್ ನೋಡಿದೇನ್ರಿ ಕಣ್ಣಾರ, ನಾನ ಹೋಗೇನ ಅವ್ರು ಮಾಡಿರೋ ಮದ್ವಿಗೆಲ್ಲ.